ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾದಿಗರ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಇಲ್ಲಿ ಯಾವುದೇ ಒಂದು ಉದ್ದೇಶದ ಪೂರ್ವಕವಾಗಿ ಈ ಒಂದು ವಿಡಿಯೋನ ಮಾಡಿಲ್ಲ. ಇದು ಕೇವಲ ಒಂದು ಎಜುಕೇಶನ್ ಪರ್ಪಸ್ ವಿಡಿಯೋ ಆಗಿದೆ. ಈಗ ಸ್ವಲ್ಪ ಇವರ ಇತಿಹಾಸವನ್ನು ನೋಡೋಣ. ಮಾದಿಗರು ತಮ್ಮ ಪೂರ್ವಜನರನ್ನು ಜಾಂಬವಂತನಿಂದ ಗುರುತಿಸುತ್ತಾರೆ. ಅವರು ಪರಮಾತ್ಮನಾದ ನಾರಾಯಣ ಪೂರ್ವ ಸೃಷ್ಟಿ ಎಂದು ನಂಬಲಾಗಿದೆ ಮತ್ತು ಇಡೀ ಜಗತ್ತು ನೀರಾಗಿದ್ದಾಗ ಅಥವಾ ಭೂಮಿಯಾಗಲಿ ಆಕಾಶವಾಗಲಿ ಇತರೆ ಪ್ರಕಾಶಗಳಾಗಲಿ ಇಲ್ಲದಿದ್ದಾಗ ಈ ಒಂದು ಸಮುದಾಯ ಅಸ್ತಿತ್ವದಲ್ಲಿತ್ತೆಂದು ನಂಬಲಾಗಿದೆ. ಜನಭವಂತನು ಒಮ್ಮೆ ಬೆವರು ಸುರಿಸಿದನು ಮತ್ತು ಬೆವರಿನಿಂದ ಆದಿಶಕ್ತಿ ಹೊರಹೊಮ್ಮಿತು. ಅವಳು ಮೂರು ಮೊಟ್ಟೆಗಳನ್ನು ಇಟ್ಟಳು. ಅದರಿಂದ ಬ್ರಹ್ಮ, ವಿಷ್ಣು ಮತ್ತು ಮಹೇಶ ಹುಟ್ಟಿಕೊಂಡರು. ಬ್ರಹ್ಮ 10 ಋಷಿಗಳನ್ನು ಸೃಷ್ಟಿಸಿದನು. ಅವರು ಮಾನವ ಕುಲದ ಮೂಲ ಪುರುಷರಾದರು ಮತ್ತು ಮೊದಲನೆಯವರಿಂದ ಮಾದಿಗರು ಹುಟ್ಟಿಕೊಂಡರು ಎಂದು ನಂಬಲಾಗಿದೆ. ಜಾಂಬವಂತನಿಗೆ 7 ಜನ ಗಂಡು ಮಕ್ಕಳು ಇದ್ದರು. ಬ್ರಹ್ಮ ಈ ಲೋಕ ಮತ್ತು ಜನರನ್ನು ಸೃಷ್ಟಿಸುವ ಉದ್ದೇಶದಿಂದ ಅವರ ಪುತ್ರರಲ್ಲಿ ಒಬ್ಬನಾದ ಹೆಪ್ಪು ಮುನಿಯನ್ನು ಕೊಂದನು ಮತ್ತು ಅವನ ರಕ್ತ ಮತ್ತು ನೀರಿನ ಮಿಶ್ರಣದಿಂದ ಘನಭೂಮಿ ರೂಪುಗೊಂಡಿತು. ನಂತರ ಬ್ರಹ್ಮ ಜಲಮುನಿ ಎಂಬ ಮತ್ತೊಬ್ಬ ಮಗನನ್ನು ಕೊಂದನು ಮತ್ತು ಅವನ ಜೀವವಾಹಿನಿಯು ನೀರಿನ ಹರಿವಾಗಿ ಬದಲಾಯಿತು. ಘಟಮುನಿಗಳ ರಕ್ತದಿಂದ ಪರ್ವತಗಳು ಬೆಳೆದವು. ಪಾಲಮುನಿಯಿಂದ ಇತ್ತ ಹಾಲು ಆದರೆ ನೀಲಿ ಮುನಿಗಳಿಂದ ಇಡೀ ಆಗಸವೇ ಸೃಷ್ಟಿಯಾಯಿತು. ಕೊನೆಗೆ ಗವಮುನಿಯ ರಕ್ತದಿಂದ ಮಾದಿಗರು ಬಂದರು ಮತ್ತು ಈ ಮಾದಿಗರು ಮಾನವ ಕುಲದ ಮೊದಲ ಪ್ರತಿನಿಧಿಗಳಾದರು ಎಂದು ನಂಬಲಾಗಿದೆ. ರಾಮಾಯಣ ಮಹಾಕಾವ್ಯದಲ್ಲಿ ಜಾಂಬವಂತ ಮತ್ತು ಅವನ ಶೌರ್ಯ ಮತ್ತು ಬುದ್ಧಿವಂತಿಕೆಯ ಬಗ್ಗೆ ಹಲವಾರು ಉಲ್ಲೇಖಗಳಿವೆ. ಅವನನ್ನು ಕರಡಿಯಂತಹ ರೂಪ ಹೊಂದಿರುವನೆಂದು ವಿವರಿಸಲಾಗಿದೆ ಮತ್ತು ರಾಮನ ವಾಲಿಯ ಸುಗ್ರೀವನ ಸೈನ್ಯದಲ್ಲಿ ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಅನುಭವಿ ಸೇನಾಧಿಪತಿಯಾಗಿ ನಿರಂತರವಾಗಿ ಚಿತ್ರಿಸಲಾಗಿದೆ. ತೆಲಂಗಾಣದ ಕೆಲವು ಹಳ್ಳಿಗಳಲ್ಲಿ ಮಾದಿಗ ಮತ್ತು ಜಾಂಬವಂತನ ನಡುವೆ ಸಂಭಾವ್ಯ ಸಂಪರ್ಕವನ್ನು ಸೂಚಿಸುವ ಕೆಲವು ಸಂಪ್ರದಾಯಗಳಿವೆ. ಹೋಳಿ ಹಬ್ಬದ ಸಮಯದಲ್ಲಿ ವಿಶೇಷವಾಗಿ ಎರಡನೆಯ ದಿನವಂದು ಮಾದಿಗ ಗುಂಪು ಕರಡಿಯಂತೆ ಉಡುಗೆ ತೊಟ್ಟು ಮೆರವಣಿಗೆಯಲ್ಲಿ ಹಳ್ಳಿಯನ್ನು ಸುತ್ತುತ್ತದೆ. ರಾಮನ ಮನರಂಜನೆಗಾಗಿ ಚಮತ್ಕಾರಿಕ ಸಾಹಸಗಳನ್ನು ಪ್ರದರ್ಶಿಸಲು ಜಾಂಬವಂತ ಕರಡಿಗಳು ಮತ್ತು ಮಂಗಗಳನ್ನು ತೊಡಗಿಸಿಕೊಂಡಿದ್ದಾನೆಂದು ಹೇಳಲಾಗುತ್ತದೆ. ಜಾಂಬವಂತನು ಜಂಬೂದ್ವೀಪದ ರಾಜನಾಗಿದ್ದನು. ಅವನು ಒಂದು ದೈವಿಕ ಹಸುವಿನ ಒಡೆಯನಾಗಿದ್ದನು. ಆ ಕಾಲದ ಬೇರೆ ಯಾವುದೇ ರಾಜನಿಗೆ ಅಂತಹ ಹಸುವಿನ ಭಾಗ್ಯವಿರಲಿಲ್ಲ. ಈ ಒಂದು ದೈವಿಕ ಹಸುವು ಹೇಗಿತ್ತಂದ್ರೆ, ಯಜಮಾನವು ಏನಾದರೂ ಪ್ರಾರ್ಥನೆ ಮಾಡಿದರೆ ಆ ಆಸೆಯನ್ನು ಪೂರೈಸುವ ವಿಶಿಷ್ಟ ಶಕ್ತಿಯನ್ನು ಹೊಂದಿತ್ತು. ಹಾಗೆಯೇ ಒಂದು ದಿನ ಈ ಜಾಂಬವಂತನು ಏನು ಮಾಡುತ್ತಾನೆ ಎಂದರೆ, ಒಬ್ಬ ಮಹಾನ್ ರಾಜನಿಗೆ ಅರ್ಹವಾದ ತನ್ನ ರಾಜಮನೆತನದ ಅತಿಥಿಯ ಆತಿಥ್ಯವನ್ನು ಮತ್ತೊಬ್ಬ ರಾಜನಿಗೆ ನೀಡುವ ಸಂದರ್ಭದಲ್ಲಿ ಈ ಜಾಂಬವಂತನಿಗೆ ಹೇಳುತ್ತಾರೆ. ಆಗ ಈ ಜಾಂಬವಂತನು ತಾನು ಆ ಒಂದು ಹಸುವ ಮುಂದೆ ಪ್ರಾರ್ಥನೆ ಮಾಡಿ ತನ್ನ ಒಂದು ಬಯಕೆಯನ್ನು ಈಡೇರಿಸಿದಾಗ ಆ ಒಂದು ಕ್ಷಣ ಆ ರಾಜರಿಗೆಲ್ಲರಿಗೂ ಆಶ್ಚರ್ಯಕರವಾಗುತ್ತದೆ. ಆ ಒಂದು ದೈವಿಕ ಹಸುವಿನ ಶಕ್ತಿಗಳಿಂದ ರಾಜನು ತುಂಬಾ ಪ್ರಭಾವಿತನಾದನು. ಆಗ ರಾಜನು ಆ ಒಂದು ದೈವಿಕ ಶಕ್ತಿಯನ್ನು ಹೊಂದಿರುವ ಹಸುವನ್ನು ಜಾಂಬವಂತನಿಂದ ಕೇಳಿಕೊಳ್ಳುತ್ತಾನೆ. ಆಗ ಈ ಒಂದು ಜಾಂಬವಂತನು ಆ ಒಂದು ಹಸುವನ್ನು ಕೊಡಲು ತಿರಸ್ಕರಿಸಿದನು. ಆಗ ರಾಜ ಅವಮಾನಿತನಾಗಿ ಈ ಒಂದು ರಾಜ್ಯದ ಸೈನ್ಯ ಆ ಜಾಂಬವಂತನ ಸೈನ್ಯದ ಮೇಲೆ ಹೋರಾಡಲು ಬಯಸಿದನು. ರಾಜನ ಪುರುಷರು ಜಾಂಬವಂತನ ಅರಮನೆಯ ಮೇಲೆ ದಾಳಿ ಮಾಡಿದರು ಮತ್ತು ನಂತರದ ಯುದ್ಧದಲ್ಲಿ ರಾಜನನ್ನು ಸೋಲಿಸಲಾಯಿತು. ಸ್ವಲ್ಪ ಸಮಯದ ನಂತರ ಸೋತ ರಾಜ ಮತ್ತೊಮ್ಮೆ ಜಾಂಬವಂತನ ಅರಮನೆಯ ಮೇಲೆ ದಾಳಿ ಮಾಡಿದನು. ಆದರೆ ಈ ಬಾರಿ ದೈವಿಕ ಹಸು ಅವನನ್ನು ಶಪಿಸಿತು ಮತ್ತು ಅವನು ಸುಟ್ಟು ಬೂದಿಯಾದನು. ರಾಜನ ಮಗ ಕೋಪಗೊಂಡು ಜಾಂಬವಂತನ ಮೇಲೆ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದನು. ಈಗ ಈ ರಾಜನ ಮಗ ಏನ್ ಮಾಡ್ತಾನಂದ್ರೆ, ಬಡವನಂತ ವೇಷ ಧರಿಸಿ ಜಾಂಬವಂತನ ಅನುಪಸ್ಥಿತಿಯಲ್ಲಿ ಅರಮನೆಯನ್ನು ಪ್ರವೇಶಿಸಿದನು ಮತ್ತು ಅವನ ಮಗನನ್ನು ಮಾಂಸ ತಿನ್ನಲು ಹಸುವನ್ನು ಕೊಲ್ಲಲು ಪ್ರೇರೇಪಿಸಿದನು. ಇದನ್ನ ತಿಳಿದ ಜಾಂಬವಂತನು ಅಪರಾಧಿಗಳನ್ನು ಶಿವನ ಆಸ್ಥಾನಕ್ಕೆ ತೀರ್ಪುಗಾಗಿ ಕರೆದೊಯ್ಯುತ್ತಾನೆ. ಆದರೆ ಶಿವನ ಕೋಪಕ್ಕೆ ಇವರು ಹೆದರಿ ಇಬ್ಬರು ಅಪರಾಧಿಗಳು ಆಸ್ಥಾನಕ್ಕೆ ಪ್ರವೇಶಿಸಲಿಲ್ಲ. ಅವರು ದ್ವಾರದ ಎರಡು ಬದಿಗಳಲ್ಲಿ ಹೊರಗೆ ನಿಂತರು. ಶಿವನು ಅವರನ್ನು ಚಂಡಾಲ ಅಥವಾ ಅಸ್ಪೃಶ್ಯರಾಗಲು ಶಪಿಸಿದನು. ದ್ವಾರದ ಬಲಭಾಗದಲ್ಲಿ ನಿಂತವನು ಮಾಲಜಾತಿಯ ಪೂರ್ವಜನಾದರೆ ಎಡಭಾಗದಲ್ಲಿ ನಿಂತವನು ಮಾದಿಗನ ಪೂರ್ವಜನಾದನು. ಇಷ್ಟು ಈ ಒಂದು ಪೂರ್ವಕಥೆಯಾಗಿದೆ. ಈ ವಿಡಿಯೋ ತಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಹೇಗಿತ್ತಂತ ಕಮೆಂಟ್ ಮಾಡಿ.